Welcome back to AYUSH and Akanksha YouTube channel. ನಾನು ಒಂದು ವಾರಗಳ ಕಾಲ ಮನೆಯಲ್ಲಿ ಇರದ ಕಾರಣ ನನಗೆ ವಿಡಿಯೋವನ್ನು ಮಾಡಿ ಹಾಕಲಿಕ್ಕೆ ಆಗಿರಲಿಲ್ಲ. ಒಂದು ವಾರಗಳಿಂದ ನನ್ನ ಗಿಡಗಳನ್ನು ನಾನು ನೋಡೇ ಇರಲಿಲ್ಲ. ಹಾಗಾಗಿ ನಾನು ಮನೆಗೆ ಬಂದ ತಕ್ಷಣವೇ ನನ್ನ ಗಾರ್ಡನ್ಗೆ ಬಂದಿದ್ದೇನೆ. ಗಿಡಗಳು ಈಗ ಹೇಗಾಗಿವೆ ಅಂತ ನೋಡ್ತಾ ಇದ್ದೇನೆ. ನಾನು ನೋಡುವುದರ ಜೊತೆಗೆ ನಿಮಗೂ ಕೂಡ ತೋರಿಸಬೇಕು ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗಿಡಗಳು ಈಗ ಸ್ವಲ್ಪ ಡಲ್ ಆದ ಹಾಗೆ ಕಾಣಿಸ್ತಾ ಇದೆ. ಅಂದರೆ ಹಸಿರಾಗಿದ್ದ ಎಲೆಗಳೆಲ್ಲ ಸ್ವಲ್ಪ ಹಳದಿ ಬಣ್ಣಕ್ಕೆ ಬರ್ತಾ ಇದೆ. ನಾನು ಹದಿನೈದರಿಂದ ಇಪ್ಪತ್ತು ದಿನದ ಹಿಂದೆ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕಿದ್ದೆ. ಆಗ ಗಿಡಗಳು ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಈಗ ಪುನಃ ಸ್ವಲ್ಪ ಡಲ್ ಆಗ್ತಾ ಇದೆ. ಹಾಗಾಗಿ ನಾನು ಈಗ ಪುನಃ ಇದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ. ಹಾಗೆಯೇ ಮಳೆಗಾಲದಲ್ಲಿ ಇದೆಲ್ಲ ಸಾಮಾನ್ಯ ಅಂತ ಹೇಳಬಹುದು. ಗಿಡಗಳೆಲ್ಲ ಇದೇ ರೀತಿಯಾಗಿ ಇರ್ತದೆ. ಕಳೆದ ಬಾರಿಗೆ ಕಂಪೇರ್ ಮಾಡಿದರೆ ಈ ಬಾರಿ ನನ್ನ ಗಿಡಗಳು ಅಷ್ಟೇನು ಹಾಳಾಗಿಲ್ಲ. ಇನ್ನು ಮುಂದೆ ತುಂಬ ಮಳೆ ಬಂದಾಗ ಇನ್ನೇನಾಗ್ತದೆ ಅಂತ ಗೊತ್ತಿಲ್ಲ. ಇಲ್ಲಿ ನಿಮಗೆ ಎಲ್ಲ ಗಿಡದಲ್ಲೂ ಕೂಡ ಮೊಗ್ಗುಗಳು ಕಾಣ್ತಾ ಇರಬಹುದು. ಆದರೆ ಅದರ ಗಾತ್ರ ಮಾತ್ರ ತುಂಬಾ ಚಿಕ್ಕದಾಗಿದೆ. ಮಳೆಗಾಲದಲ್ಲಿ ಇದೇ ಗಾತ್ರದಲ್ಲಿ ಮಲ್ಲಿಗೆ ಹೂಗಳು ನಮಗೆ ಸಿಗುವುದು, ತುಂಬ ದೊಡ್ಡ ದೊಡ್ಡದಾಗಿ ಸಿಗುವುದಿಲ್ಲ. ಮಳೆಗಾಲದ ನಡುವೆ ಸ್ವಲ್ಪ ಬಿಸಿಲು ಬಂದಾಗ, ಅಂದರೆ ಕಂಟಿನ್ಯೂಸ್ ಆಗಿ ಮೂರು ನಾಲ್ಕು ದಿನ ಬಿಸಿಲು ಬಂದಾಗ ಸ್ವಲ್ಪ ದೊಡ್ಡದಾದ ಮೊಗ್ಗುಗಳು ಸಿಗ್ತದೆ. ಇಲ್ಲದಿದ್ದರೆ ಚಿಕ್ಕ ಚಿಕ್ಕ ಮೊಗ್ಗುಗಳು ಸಿಗ್ತದೆ. ಗಿಡದಲ್ಲಿ ವೈಟ್ ಫ್ಲೈಸ್ಗಳು ತುಂಬಾ ಬಂದಾಗ ಗಿಡಗಳ ಎಲೆಗಳು ನೋಡಿ ಈ ರೀತಿ ಆಗ್ತದೆ. ಇಲ್ಲಿಯ ತನಕ ನನ್ನ ಗಿಡದಲ್ಲಿ ಅಷ್ಟೇನು ವೈಟ್ ಫ್ಲೈಸ್ಗಳು ಇರಲಿಲ್ಲ. ಆದರೆ ಈ ಬಾರಿ ನನ್ನ ಗಿಡದ ತುಂಬ ವೈಟ್ ಫ್ಲೈಸ್ಗಳು ಕಾಣಿಸ್ತಾ ಇದೆ. ಹಾಗೆ ಹುಳಗಳು ಕೂಡ ಬರ್ತಾ ಇದೆ ನೋಡಿ, ಎಲೆಗಳನ್ನೆಲ್ಲ ಹಾಳು ಮಾಡ್ತಾ ಇದೆ. ಇದೆಲ್ಲ ಮಳೆಗಾಲದಲ್ಲಿ ಸಾಮಾನ್ಯ ಅಂತ ಹೇಳಬಹುದು. ಈಗ ನಿರಂತರವಾಗಿ ಮಳೆ ಬರ್ತಾ ಇರುವುದರಿಂದ ಮಲ್ಲಿಗೆ ಗಿಡಗಳ ಎಲೆಗಳು ಹೀಗೆ ಆಗೇ ಆಗ್ತದೆ. ಇದು ಸಾಮಾನ್ಯ ಅಂತ ಹೇಳಬಹುದು. ಈ ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ನೋಡುವಾಗ ಅದು ಅಷ್ಟೊಂದು ಹೆಲ್ದಿ ಆಗಿಲ್ಲ ಅಂತ ಕಾಣಿಸ್ತದೆ. ಆದರೆ ಮಳೆಗಾಲ ಮುಗಿದ ನಂತರ ಅದರಲ್ಲಿ ಮತ್ತೊಮ್ಮೆ ಚಿಗುರುಗಳು ಬಂದು ಪುನಃ ಅದು ಒಳ್ಳೆಯ ರೀತಿಯಲ್ಲಿ ಹೆಲ್ದಿಯಾಗಿ ಕಾಣಿಸ್ತದೆ. ಒಂದು ವಾರಗಳ ಕಾಲ ನಾನು ಮನೆಯಲ್ಲಿ ಇರಲಿಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೆ. ಈ ಸಮಯದಲ್ಲಿ ನನಗೆ ಮಲ್ಲಿಗೆ ಗಿಡಗಳನ್ನು ನೋಡಬೇಕು ಅಂತ ತುಂಬಾ ಆಸೆ ಆಗ್ತಾ ಇತ್ತು. ಮನೆಯ ಯೋಚನೆ ಯಾವ ರೀತಿ ಬರ್ತಾ ಇತ್ತೋ ಅದೇ ರೀತಿಯಲ್ಲಿ ನನಗೆ ಮಲ್ಲಿಗೆ ಗಿಡಗಳ ಯೋಚನೆ ಕೂಡ ಬರ್ತಾ ಇತ್ತು. ಈ ಸಮಯದಲ್ಲಿ ಮಲ್ಲಿಗೆ ಗಿಡದ ಕೆಲವೊಂದು ಭಾಗಗಳು ಈ ರೀತಿಯಾಗಿ ಒಣಗಿ ಹೋಗಿರ್ತದೆ, ಅದನ್ನು ಹೀಗೆ ತೆಗಿಬೇಕು. ಆದರೆ ಕೆಲವೊಂದು ಕಡೆ ಎಲೆಗಳು ಉದುರಿ ಹೋಗಿರ್ತದೆ, ಆದರೆ ಅದು ಹಸಿರಾಗಿಯೇ ಇರ್ತದೆ. ಆ ಭಾಗವನ್ನು ನಾವು ಕಟ್ ಮಾಡಬಾರ್ದು, ಅಲ್ಲಿ ಹೊಸದಾದ ಚಿಗುರುಗಳು ಬರ್ತದೆ. ನಿಮಗೆ ಅದು ನೋಡುವಾಗಲೇ ಗೊತ್ತಾಗ್ತದೆ ಒಣಗಿ ಹೋಗಿದೆ ಅಂತ. ಆ ರೀತಿಯ ಭಾಗವನ್ನು ನೀವು ಕಟ್ ಮಾಡಿ ತೆಗಿಬೇಕು. ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ನಟ್ಟಿರುವಂತಹ ಪಾಟ್ ಮತ್ತು ಟಬ್ಗಳಿಗೆ ಪ್ಲಾಸ್ಟಿಕ್ ಕವರನ್ನು ಹಾಕಿರುವುದನ್ನು ನೀವೆಲ್ಲ ನೋಡಿರಬಹುದು. ನನ್ನ ಹಿಂದಿನ ವಿಡಿಯೋದಲ್ಲಿ ಅದನ್ನು ತೋರಿಸಿದ್ದೆ.
ನಾವು ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ ಕವರ್ ಹಾಕಿರುವುದರಿಂದ ಮಳೆ ನೀರು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹೋಗುವುದಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹೋಗ್ತದೆ, ತುಂಬ ನೀರು ನಿಲ್ಲುವುದಿಲ್ಲ. ಆದರೆ ಪ್ಲಾಸ್ಟಿಕ್ ಕವರ್ ಮೇಲೆ ಸ್ವಲ್ಪ ನೀರು ನಿಲ್ತದೆ. ನಾವು ಅದನ್ನು ಹಾಗೆ ಬಿಟ್ಟಲ್ಲಿ ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ನಿಂತಹ ನೀರನ್ನು ಎರಡು ದಿನಕ್ಕೊಮ್ಮೆ ಆದರೂ ಕ್ಲೀನ್ ಮಾಡಬೇಕಾಗ್ತದೆ. ಇತ್ತೀಚೆಗೆ ಸೊಳ್ಳೆಗಳಿಂದ ಡೆಂಗ್ಯೂ ಅಂತಹ ಕೆಲವೊಂದು ಕಾಯಿಲೆಗಳು ಹರಡ್ತಾ ಇದೆ. ಹಾಗಾಗಿ ನಾವು ನಮ್ಮ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ, ಎಲ್ಲೂ ಕೂಡ ನೀರು ನಿಲ್ಲದಂತೆ ನೋಡಿಕೊಳ್ಬೇಕಾಗ್ತದೆ. ಹಾಗೆಯೇ ಸಂಜೆಯ ವೇಳೆ ಗಿಡದ ಹತ್ತಿರ ಹೋಗುವುದನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ, ಯಾಕಂದರೆ ಆ ವೇಳೆಯಲ್ಲಿ ಸೊಳ್ಳೆಗಳು ಸ್ವಲ್ಪ ಜಾಸ್ತಿಯೇ ಅಂತ ಹೇಳಬಹುದು. ನಾವು ಮಲ್ಲಿಗೆ ಕೃಷಿಯನ್ನು ಮಾಡಿ ಮಲ್ಲಿಗೆ ಗಿಡಗಳ ಆರೈಕೆ ಮಾಡುವುದರ ಜೊತೆಗೆ ನಮ್ಮ ಹಾಗೆಯೇ ನಮ್ಮ ಮನೆಯವರ, ನಮ್ಮ ಆಸುಪಾಸಿನ ಮನೆಯವರ ಆರೋಗ್ಯದ ಬಗ್ಗೆಯೂ ಕೂಡ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋಣ. ಸಂಜೆ ನಾಲ್ಕು ಗಂಟೆಗೆ ನಾನು ಮನೆಗೆ ಬಂದಿದ್ದೇನೆ. ಈಗ ಸಮಯ ಐದೂವರೆ ಆಯಿತು. ಅತ್ತೆ ಸ್ವಲ್ಪ ಹೂವನ್ನು ತೆಗೆದಿದ್ದಾರೆ. ಈಗ ನನಗೆ ಸ್ವಲ್ಪ ಹೂ ಸಿಗ್ತಾ ಇದೆ. ಟೋಟಲ್ ಆಗಿ ಇನ್ನೂರರಿಂದ ಇನ್ನೂರೈವತ್ತು ಹೂ ಸಿಕ್ಕಿದೆ. ನಾನು ಗಿಡದ ಬುಡಕ್ಕೆ ಹಾಕಿದಂತಹ ಕೆಲವೊಂದು ಪ್ಲಾಸ್ಟಿಕ್ನಲ್ಲಿ ನೀರು ಇದೆ, ಅದನ್ನು ನಾನು ನಾಳೆ ಬೆಳಗ್ಗೆ ಕ್ಲೀನ್ ಮಾಡ್ತೇನೆ. ಇವಾಗ ಐದೂವರೆ ಆರು ಗಂಟೆ ಆಗ್ತಾ ಬಂತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಕತ್ತಲೆ ಆಗ್ತದೆ. ಹಾಗಾಗಿ ನಾನು ನಾಳೆ ಮಾಡ್ತೇನೆ. ಇದು ನೋಡಿ ಈಗೆಲ್ಲ ಸ್ವಲ್ಪ ಬಾಡಿ ಹೋದ ಹಾಗೆ ಇದೆ, ಹಾಗಾಗಿ ನಾನು ಅದನ್ನು ಹೀಗೆ ಕಟ್ ಮಾಡಿದ್ದೇನೆ. ಒಂದು ವಾರ ಮನೆಯಲ್ಲಿ ಇಲ್ಲದೇ ಇದ್ದ ಕಾರಣ ಮನೆ ಕೆಲಸನೂ ಕೂಡ ಹಾಗೆ ಬಾಕಿ ಇದೆ. ಈಗ ನಾನು ಅದನ್ನೆಲ್ಲ ಮುಗಿಸಬೇಕು. ನಾಳೆ ಬೆಳಗ್ಗೆ ಗಾರ್ಡನ್ಗೆ ಬಂದು ಇದನ್ನೆಲ್ಲ ಕ್ಲೀನ್ ಮಾಡ್ತೇನೆ. ನನಗೆ ಕೆಲವೊಂದು ಮೆಸೇಜ್ಗಳು ಬಂದಿತ್ತು, ಹಾಗೆ ಕಾಲ್ ಕೂಡ ಬಂದಿತ್ತು, ಯಾಕೆ ವಿಡಿಯೋವನ್ನು ಹಾಕ್ತಾ ಇಲ್ಲ ಅಂತ. ಆಗ ನನಗೆ ಅನಿಸಿತು, ನಾನು ನನ್ನ ಗಿಡಗಳನ್ನು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೇನೋ ಅದೇ ರೀತಿಯಲ್ಲಿ ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ಸ್ಗಳು ಕೂಡ ನನ್ನ ಗಿಡಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಈ ರೀತಿಯಾಗಿ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇರುವುದರಿಂದ ನನಗೆ ಇವತ್ತು ಎಷ್ಟೇ ಕೆಲಸ ಇದ್ದರೂ ಕೂಡ ನಾನು ಒಂದು ವಿಡಿಯೋವನ್ನು ಮಾಡಿ ಹಾಕಲೇಬೇಕು ಅಂತ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ಯಾವಾಗಲೂ ಕೂಡ ಹೀಗೆ ಇರಲಿ ಅಂತ ಕೇಳಿಕೊಳ್ತೇನೆ. ನೀವು ಇಲ್ಲಿ ನೋಡ್ತಾ ಇರುವುದು ಇವತ್ತಿನ ನನ್ನ ಗಿಡಗಳು. ಈಗ ನನ್ನ ಗಿಡಗಳಲ್ಲಿ ನೋಡಿ ಸ್ವಲ್ಪ ಮೊಗ್ಗುಗಳು ಆಗ್ತಾ ಇದೆ, ತುಂಬ ಏನು ಸಿಗ್ತಾ ಇಲ್ಲ. ಈಗ ಎಲ್ಲರಿಗೂ ಕೂಡ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮೊಗ್ಗುಗಳು ಸಿಗ್ತಾ ಇರಬಹುದು, ಯಾಕಂದರೆ ಮಳೆಗಾಲದಲ್ಲಿ ಹೀಗೆ ಮೊಗ್ಗುಗಳು ಸಿಗ್ತದೆ. ಸ್ವಲ್ಪ ಚಿಕ್ಕದಾಗಿಯೇ ಇದೆ ನೋಡಿ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳ ಎಲೆಗಳಲ್ಲಿ ಚುಕ್ಕೆಗಳು ಕೂಡ ಬರ್ತದೆ, ಅದಕ್ಕೆ ಯಾವುದೇ ಸ್ಪ್ರೇಯನ್ನು ಹಾಕಬೇಕಂತಿಲ್ಲ ಅಂತ ನಾನು ಎಲ್ಲ ವಿಡಿಯೋಗಳಲ್ಲೂ ಕೂಡ ಹೇಳ್ತೇನೆ. ಆದರೆ ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ಚುಕ್ಕೆ ರೋಗ ಬಂದಿದೆ ಏನು ಮಾಡಬೇಕು ಅಂತ. ಇದು ಸಾಮಾನ್ಯವಾಗಿ ಎಲ್ಲ ಗಿಡಗಳಲ್ಲೂ ಕೂಡ ಕಂಡು ಬರ್ತದೆ. ಗಿಡದಲ್ಲಿನ ದೊಡ್ಡ ದೊಡ್ಡ ಎಲೆಗಳಲ್ಲಿ ಚುಕ್ಕೆಗಳು ಕಂಡು ಬರ್ತದೆ, ಆದರೆ ಹೊಸದಾಗಿ ಬರುವಂತಹ ಚಿಗುರಿನಲ್ಲಿ ಆ ರೀತಿಯ ಚುಕ್ಕೆಗಳು ಕಂಡು ಬರುವುದಿಲ್ಲ. ಗಿಡದಲ್ಲಿನ ದೊಡ್ಡ ಎಲೆಗಳು ಸ್ವಲ್ಪ ದಿನಗಳಲ್ಲಿ ಉದುರಿ ಹೋಗ್ತದೆ, ಹಾಗಾಗಿ ಯಾವುದೇ ತೊಂದರೆ ಆಗುವುದಿಲ್ಲ. ಮಳೆಗಾಲ ಮುಗಿದ ನಂತರ ಗಿಡಗಳು ಚೆನ್ನಾಗಿಯೇ ಬರ್ತದೆ, ಗಿಡದ ಎಲೆಗಳೆಲ್ಲ ಚೆನ್ನಾಗಿಯೇ ಬರ್ತದೆ. ಹಾಗಾಗಿ ನಾವು ಈಗ ಯಾವುದೇ ರೀತಿಯ ಮೆಡಿಸಿನನ್ನು ಇದಕ್ಕೆ ಸ್ಪ್ರೇ ಮಾಡಬೇಕಂತ ಇಲ್ಲ. ನಾನು ಇದನ್ನು ತುಂಬ ಸಲ ಹೇಳಿದ್ದೇನೆ, ಆದರೂ ಕೂಡ ಮೆಸೇಜ್ ಬರ್ತದೆ, ಕಮೆಂಟ್ ಬರ್ತದೆ, ಹಾಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ.
ಮಲ್ಲಿಗೆ ಕೃಷಿಯ ಪ್ರಾರಂಭದ ಹಂತದಲ್ಲಿ ಗಿಡಗಳಲ್ಲಿ ಏನಾದರೂ ಒಂದು ವ್ಯತ್ಯಾಸ ಕಂಡು ಬಂದಾಗ ಟೆನ್ಷನ್ ಆಗುವುದು ಸಹಜ ಅಂತ ಹೇಳಬಹುದು. ನನಗೂ ಕೂಡ ಅದೇ ರೀತಿಯಾಗಿ ಟೆನ್ಷನ್ ಆಗ್ತಾ ಇತ್ತು. ಗಿಡಗಳಿಗೆ ಯಾವುದೇ ಪ್ರಾಬ್ಲಮ್ ಬರ್ತಾ ಇದೆಯೋ ಏನೋ ಅಂತ ಅನ್ನಿಸ್ತಾ ಇತ್ತು. ಗಿಡಗಳು ಸತ್ತು ಹೋದರೆ ಏನು ಮಾಡುವುದು ಅಂತ ಅನಿಸ್ತಾ ಇತ್ತು. ಇದೇ ರೀತಿಯಾಗಿ ನಿಮಗೂ ಕೂಡ ಅನಿಸ್ತಾ ಇರ್ತದೆ. ನನ್ನ ಎರಡು ವರ್ಷದ ಮಲ್ಲಿಗೆ ಕೃಷಿಯ ಅನುಭವದಿಂದ ಹೇಳ್ತಾ ಇದ್ದೇನೆ. ಈ ಮಲ್ಲಿಗೆ ಕೃಷಿ ಮಾಡುವಾಗ ಹೆಚ್ಚೇನು ಟೆನ್ಷನ್ ತೆಗೆದುಕೊಳ್ಳುವ ಅಗತ್ಯ ಇರುವುದಿಲ್ಲ. ನಾವು ಚಿಕ್ಕ ಚಿಕ್ಕ ಪ್ರಾಬ್ಲಮನ್ನು ದೊಡ್ಡದಾಗಿ ತೆಗೆದುಕೊಳ್ಬೇಕಂತ ಇಲ್ಲ. ಮಲ್ಲಿಗೆ ಗಿಡದ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಬಂದರೆ, ಹಾಗೆ ಎಲೆಗಳಲ್ಲಿ ಚುಕ್ಕೆಗಳು ಕಂಡು ಬಂದಾಗ ಎಲ್ಲರೂ ಕೂಡ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ. ಆ ರೀತಿ ಟೆನ್ಷನ್ ಮಾಡಿಕೊಳ್ಳುವಂತಹ ಅಗತ್ಯ ಇರುವುದಿಲ್ಲ. ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿಯಲ್ಲಿ ಎಲೆಗಳ ಬದಲಾವಣೆ ಆಗ್ತಾ ಇರ್ತದೆ. ಅದಕ್ಕೆ ನಾವು ಹೆಚ್ಚೇನು ಟೆನ್ಷನ್ ಮಾಡಿಕೊಳ್ಬೇಕಂತ ಇಲ್ಲ. ಮಳೆಗಾಲದಲ್ಲಿ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗುವುದು ಸಾಮಾನ್ಯ ಅಂತ ಹೇಳ್ಬಹುದು. ಅದಕ್ಕೂ ಕೂಡ ಕೆಲವರು ಟೆನ್ಷನ್ ಮಾಡಿಕೊಳ್ತಾರೆ. ಆದರೆ ಎಲೆಗಳೆಲ್ಲ ಉದುರಿ ಹೋಗಿ ಅದರ ಬೇರುಗಳೆಲ್ಲ ಕೊಳೆತು ಹೋದರೆ ಆ ಗಿಡ ಹಾಳಾಗ್ತದೆ ಅಂತ ಅರ್ಥ. ಗಿಡಗಳಲ್ಲಿನ ಎಲೆಗಳು ಉದುರಿ ಹೋಗಿ ಹೊಸ ಚಿಗುರು ಬರ್ತಾ ಇದ್ರೆ ಅದಕ್ಕೆ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಮಳೆಗಾಲದಲ್ಲಿ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹಾಗೆ ಹೊಸದಾಗಿ ಚಿಗುರುಗಳು ಬರ್ತಾ ಇರ್ತದೆ. ಇದನ್ನು ನೀವು ನಿಮ್ಮ ಗಿಡಗಳಲ್ಲಿ ಗಮನಿಸಿರಬಹುದು. ಮಳೆಗಾಲದಲ್ಲಿ ಇದು ಸಾಮಾನ್ಯ ಆಗಿರ್ತದೆ. ಗಿಡಗಳಲ್ಲಿನ ಎಲೆಗಳೆಲ್ಲ ಉದುರಿ ಹೋಗ್ತಾ ಇದ್ದು ಹೊಸ ಚಿಗುರುಗಳು ಬರದೇ ಇದ್ದಲ್ಲಿ ನೀವು ಅದನ್ನು ಸ್ವಲ್ಪ ಕೇರ್ ಮಾಡಬೇಕಾಗ್ತದೆ. ಅದಕ್ಕೆ ಮೆಡಿಸಿನ್ ಏನಾದರೂ ಹಾಕಬೇಕಾಗ್ತದೆ. ಎಲೆಗಳೆಲ್ಲ ಉದುರಿ ಹೋಗಿ ಹೊಸ ಚಿಗುರುಗಳು ಬರ್ತಾ ಇದ್ದರೆ ನೀವು ಅದಕ್ಕೆ ಯಾವುದೇ ರೀತಿಯ ಮೆಡಿಸಿನ್ ಹಾಕುವ ಅಗತ್ಯ ಇರುವುದಿಲ್ಲ. ಈಗ ನನ್ನ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹೇಗಾಗಿದೆ ಅಂತ ನೀವೇ ನೋಡಿ. ಎಲೆಗಳ ಬಣ್ಣ ಈ ರೀತಿಯಾದಾಗ ನಾವು ಸ್ವಲ್ಪ ಫರ್ಟಿಲೈಸರನ್ನು ಹಾಕಿ ನೋಡಬೇಕು. ಆಗ ಗಿಡಗಳು ಸ್ವಲ್ಪ ಸರಿಯಾಗಬಹುದು. ನಾವು ಫರ್ಟಿಲೈಸರ್ ಹಾಕಿದ ಕೂಡಲೇ ಸರಿಯಾಗುವುದಿಲ್ಲ, ಒಂದು ನಾಲ್ಕರಿಂದ ಐದು ದಿನ ಆದರೂ ಬೇಕಾಗ್ತದೆ. ಈಗ ಮಲ್ಲಿಗೆ ಹೂವಿಗೆ ಒಳ್ಳೆಯ ರೇಟ್ ಸಿಗ್ತಾ ಇದೆ, ಆದರೆ ಗಿಡಗಳಲ್ಲಿ ಹೆಚ್ಚಿನ ಹೂವೇ ಸಿಗುವುದಿಲ್ಲ. ಈಗ ನಮಗೆ ಎರಡು ಲೈನ್ ಮೂರು ಲೈನ್ ಹೂವು ಸಿಕ್ಕಿದ್ರೂ ಕೂಡ ಅದಕ್ಕೆ ಒಳ್ಳೆಯ ರೇಟ್ ಸಿಗ್ತದೆ. ಒಂದು ಸಮಯದಲ್ಲಿ ನಾವು ಒಂದು ಅಟ್ಟೆ ಹೂ ಕಟ್ಟಿದ್ರೂ ಕೂಡ ನಮಗೆ ನೂರ ಇಪ್ಪತ್ತು ನೂರ ಐವತ್ತು ರೂಪಾಯಿ ಸಿಗ್ತಾ ಇತ್ತು. ಈಗ ಅರ್ಧ ಚೆಂಡು ನಾಲ್ಕು ಲೈನ್ ಹೂ ಕಟ್ಟಿದ್ರೂ ಕೂಡ ಅದಕ್ಕಿಂತ ಜಾಸ್ತಿ ಹಣ ಸಿಗ್ತದೆ. ಈ ವಿಷಯಗಳು ಮಲ್ಲಿಗೆ ಕೃಷಿ ಮಾಡುವಂತಹ ನಿಮಗೆಲ್ಲರಿಗೂ ಕೂಡ ತಿಳಿದೇ ಇರ್ತದೆ. ನನ್ನ ಐವತ್ತು ಗಿಡಗಳಲ್ಲಿ ನನಗೆ ಇನ್ನೂರೈವತ್ತು ಮೊಗ್ಗುಗಳು ಅಂದರೆ ಎರಡು ಲೈನಷ್ಟು ಹೂಗಳು ಸಿಕ್ಕಿದೆ. ನೂರು ನೂರೈವತ್ತು ಇನ್ನೂರು ಗಿಡಗಳನ್ನು ಹಾಕಿದವರು ಇರ್ತಾರೆ. ಅವರಿಗೆ ಒಂದು ಚೆಂಡು ಎರಡು ಚೆಂಡು ಈ ರೀತಿಯಾಗಿ ಹೂ ಸಿಗಬಹುದು. ಏಪ್ರಿಲ್ ಮೇಯಲ್ಲಿ ನಮಗೆ ತುಂಬ ಹೂ ಸಿಗ್ತದೆ. ನಾವು ತುಂಬ ಕಷ್ಟಪಡಬೇಕು, ಸ್ವಲ್ಪ ಹಣ ಸಿಗ್ತದೆ. ಆದರೆ ಈಗ ಸ್ವಲ್ಪ ಹೂ ಸಿಕ್ಕಿದ್ರೂ ಕೂಡ ನಾವು ಸ್ವಲ್ಪ ಶ್ರಮ ಪಟ್ಟರೂ ಕೂಡ ಒಳ್ಳೆಯ ರೇಟ್ ನಮಗೆ ಸಿಗ್ತದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಮಳೆ ಇತ್ತು, ಆದರೆ ಈಗ ಮಳೆ ಇಲ್ಲ. ಹಾಗಾಗಿ ನನಗೆ ವಿಡಿಯೋ ಮಾಡುವಾಗ ಯಾವುದೇ ತೊಂದರೆ ಆಗಿಲ್ಲ. ಈ ಗಿಡವನ್ನು ನಟ್ಟು ಒಂದು ತಿಂಗಳಾಗಿದೆ. ಇದನ್ನು ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಎಲೆ ಎಲ್ಲ ಉದುರಿ ಹೋಗಿದೆ, ಆದರೆ ಚಿಕ್ಕ ಚಿಕ್ಕ ಚಿಗುರುಗಳು ಬರ್ತಾ ಇದೆ. ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಆ ಗಿಡ ಸತ್ತೋಗಿದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೆ. ಈಗ ನೆಲದಲ್ಲಿ ನಟ್ಟಿರುವಂತಹ ಗಿಡವನ್ನು ತೋರಿಸ್ತೇನೆ.
ನೋಡಿ, ಈ ಗಿಡ ನೋಡಿ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ವೀಕ್ ಆಗಿತ್ತು ಸ್ವಲ್ಪ ದಿನದ ಹಿಂದೆ, ಈಗ ಚೆನ್ನಾಗಿ ಬರ್ತಾ ಇದೆ. ಹೊಸ ಚಿಗುರುಗಳು ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಹಾಗೆಯೇ ಇನ್ನೊಂದು ಗಿಡವನ್ನು ತೋರಿಸ್ತೇನೆ ನೋಡಿ, ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಇದು ಒಳ್ಳೆಯ ರೀತಿಯಲ್ಲಿ ಗ್ರೋತ್ ಆಗ್ತಾ ಇದೆ ನೋಡಿ. ಈಗ ಇದರಲ್ಲಿ ಮೊಗ್ಗುಗಳು ಇಲ್ಲ, ಎಲ್ಲ ಮುಗಿದಿದೆ, ಹೊಸ ಚಿಗುರುಗಳು ಬರ್ತಾ ಇದೆ. ಈ ಗಿಡನೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಈ ಗಿಡಗಳಿಗೂ ಕೂಡ ಎರಡು ವರ್ಷ ಆಗಿದೆ, ಆದರೆ ಇಲ್ಲಿ ಚೆನ್ನಾಗಿ ಬೆಳೀತಾ ಇಲ್ಲ. ಹಾಗೆಯೇ ಈ ಗಿಡ ನೋಡಿ, ನಾನು ಮೊನ್ನೆ ತೋರಿಸಿದ್ದೆ ಕ್ಲೀನ್ ಮಾಡುವಾಗ ಇಲ್ಲಿ ಒಂದು ಗಿಡ ಇತ್ತು ಅಂತ. ಹಾಗೆ ಈ ಗಿಡವನ್ನು ಮಳೆಗಾಲ ಮುಗಿದ ನಂತರ ಕಟ್ ಮಾಡಬೇಕು. ಈ ಗಿಡದಲ್ಲಿ ಚಿಗುರು ಬಂದು ಮೊಗ್ಗುಗಳು ಬರ್ತಾ ಇದೆ, ಆದರೆ ಸ್ವಲ್ಪ ಉದ್ದಕ್ಕೆ ಬೆಳೀತಾ ಇದೆ. ಹಾಗಾಗಿ ನಾನು ಇದನ್ನು ಒಂದು ಸಲ ಸೆಟ್ ಮಾಡ್ಕೊಳ್ಬೇಕು. ಹಾಗೆಯೇ ನಿಮಗೆ ಈ ಗಿಡವನ್ನು ತೋರಿಸಲೇಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಈ ಗಿಡದ ಎಲೆಗಳೆಲ್ಲ ನೋಡಿ ಉದುರಿ ಹೋಗಿದೆ, ಹಾಗೆ ಹೊಸ ಚಿಗುರುಗಳು ಬರ್ತಾ ಇದೆ. ಮಳೆಗಾಲದಲ್ಲಿ ಹೆಚ್ಚಾಗಿ ಇದೇ ರೀತಿ ಆಗ್ತಾ ಇರ್ತದೆ, ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹಾಗೆ ಹೊಸ ಚಿಗುರುಗಳು ಬರ್ತದೆ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಈ ಗಿಡದಲ್ಲಿ ಸರಿಯಾಗಿ ಕಾಣಿಸ್ತದೆ, ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ನಿಮ್ಮ ಗಿಡಗಳು ಕೂಡ ಇದೇ ರೀತಿ ಆಗ್ತಾ ಇದ್ದರೆ ನೀವು ಭಯ ಪಡಬೇಕಾಗಿಲ್ಲ, ಇದಕ್ಕೆ ಯಾವುದೇ ಮೆಡಿಸಿನ್ ಕೂಡ ಹಾಕಬೇಕಂತ ಇಲ್ಲ. ಗಿಡಗಳು ಸ್ವಲ್ಪ ಸಮಯದಲ್ಲಿ ಸರಿಯಾಗ್ತದೆ. ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆಯೇ ತುಂಬ ದಿನದ ಬಳಿಕ ನಾನು ವಿಡಿಯೋವನ್ನು ಮಾಡ್ತಾ ಇರುವುದರಿಂದ ಇವತ್ತು ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅನ್ನುವುದನ್ನು ಕೂಡ ತೋರಿಸಿದ್ದೇನೆ. ಇಂದಿನ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.